ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಭುವನೇಶ್ವರದ ಸಂಜಿತಾ ಕುಮಾರಿ ದೇವಿಯವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನಗೆ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಂದು ಲೋಬ್ಯುಲರ್ ಬಲ ಸ್ತನ ಕ್ಯಾನ್ಸರ್ ಇರುವುದನ್ನು ಪತ್ತೆ ಮಾಡಲಾಯಿತು. ನಾನು ಶಸ್ತ್ರಚಿಕಿತ್ಸೆಗಾಗಿ ಭುವನೇಶ್ವರದ All India Institute of Medical ಸೈನ್ಸ್ಗೆ ಹೋದೆ. ಅಲ್ಲಿ ನನ್ನ ತಾಯಿಯವರು ಬಲಸ್ತನ ಕ್ಯಾನ್ಸರ್ಗೆ ಬಲಿಯಾಗಿದ್ದ ಕಾರಣ B R C A gene ಪರೀಕ್ಷೆಯನ್ನು ಮಾಡಿಸಿಕೊಳ್ಳುವಂತೆ ವೈದ್ಯರು ನನಗೆ ಸಲಹೆ ನೀಡಿದರು. B R C A gene ಪರೀಕ್ಷೆಯು ಪಾಸಿಟಿವ್ ಆಗಿ ಬಂದಿದ್ದರೆ ಅವರು ನನ್ನ ಸ್ತನಗಳೆರಡನ್ನೂ ಮತ್ತು ಅಂಡಾಶಯಗಳನ್ನು ತೆಗೆದುಹಾಕುತ್ತಿದ್ದರು. ಆ ಸಮಯದಲ್ಲಿ ನಾನು ಸಹೋದ್ಯೋಗಿಯಾದ ಒಬ್ಬ ಭಕ್ತರಿಂದ ಶ್ರೀ ಪರಂಜ್ಯೋತಿ ಕಲ್ಕಿಯ ದೈವಿಕ ಅನುಗ್ರಹ ಮತ್ತು ಪವಾಡಗಳ ಬಗ್ಗೆ ಕೇಳಿದೆ. ಆಸ್ಪತ್ರೆಗೆ ದಾಖಲಾಗುವ ಮುನ್ನ ಆನ್ಲೈನ್ ನವಗ್ರಹ ಹೋಮದಲ್ಲಿ ಪಾಲ್ಗೊಳ್ಳುವ ಅವಕಾಶ ಸಿಕ್ಕಿತ್ತು. ಹೋಮದಲ್ಲಿ ನಾನು ಆರೋಗ್ಯ ಪ್ರಾಪ್ತಿಗಾಗಿ ಪ್ರಾರ್ಥಿಸಿದೆ. ನಂತರ ನಾನು ದಾಖಲಾದೆ ಮತ್ತು ನನ್ನ ಬಿ ಆರ್ ಸಿ ಎ ಪರೀಕ್ಷಾ ವರದಿಗಾಗಿ ಕಾಯುತ್ತಿದ್ದೆ. ಆಸ್ಪತ್ರೆಯಲ್ಲಿದ್ದಾಗ ನಾನು ಎಪ್ಪತ್ನಾಲ್ಕು ಸಾವಿರ ದೀಕ್ಷಾಯಜ್ಞ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡೆ ಮತ್ತು ಶ್ರೀ ಪರಂಜ್ಯೋತಿಯ ಪಾದಕಮಲಗಳಲ್ಲಿ ಸಂಪೂರ್ಣವಾಗಿ ನಾನು ಶರಣಾದೆ. ಅಂತಿಮವಾಗಿ ನಾನು ವರದಿಯನ್ನು ಪಡೆದಾಗ ಅದು ಯಾವುದೇ ರೂಪಾಂತರವನ್ನು ತೋರಿಸದ ಕಾರಣ ನನ್ನ ಭಯದಿಂದ ನಾನು ಬಿಡುಗಡೆ ಹೊಂದಿದೆ. ನನ್ನ ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಗಿ ನಡೆಯಿತು. ಚಿಕಿತ್ಸೆಯ ಸಮಯದಲ್ಲಿ ನಾನು ಯಾವಾಗಲೂ ನನ್ನೊಂದಿಗೆ ಸರ್ವಶಕ್ತ ಶ್ರೀ ಪರಂಜ್ಯೋತಿ ಕಲ್ಕಿಯ ಉಪಸ್ಥಿತಿಯನ್ನು ಅನುಭವಿಸಿದೆ. ಅದರ ನಂತರ ಏಕಂನಲ್ಲಿ ಶ್ರೀ ಅಮ್ಮನವರ ಮತ್ತು ಶ್ರೀ ಭಗವಾನರ ದರ್ಶನ ಪಡೆಯುವ ಸುವರ್ಣಾವಕಾಶ ನನಗೆ ಸಿಕ್ಕಿತು. ಕೃತಜ್ಞತೆಯಿಂದ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ಹರಿಯಿತು. ಕ್ಯಾನ್ಸರ್ನಿಂದ ನಾನು ಸಂಪೂರ್ಣ ಗುಣಮುಖಳಾಗಬೇಕೆಂದು ಪ್ರಾರ್ಥಿಸಿದೆ. ನಾನು ನಿಯಮಿತವಾಗಿ ಮೂರು ತಿಂಗಳಿಗೊಮ್ಮೆ ನನ್ನ ವೈದ್ಯಕೀಯ ತಪಾಸಣೆ ಮಾಡಿಸುತ್ತೇನೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೊನೆಯ ತಪಾಸಣೆ ಮಾಡಿಸಿದಾಗ ಕ್ಯಾನ್ಸರಿನ ಯಾವುದೇ ಮರುಕಳಿಸುವಿಕೆಯನ್ನು ಅದು ತೋರಿಸಲಿಲ್ಲ ಮತ್ತು ಈಗ ನಾನು ಸಂಪೂರ್ಣವಾಗಿ ಗುಣಮುಖಳಾಗಿದ್ದೇನೆ. ಇದು ದೈವಿಕ ಆಶೀರ್ವಾದದಿಂದ ಮಾತ್ರ ಸಂಭವಿಸಿತು. ಕ್ಯಾನ್ಸರಿನಿಂದ ನನ್ನನ್ನು ಸಂಪೂರ್ಣವಾಗಿ ಗುಣಪಡಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಯವರ ದಿವ್ಯ ಪಾದ ಕಮಲಗಳಲ್ಲಿ ನನ್ನ ಹೃದಯಾಂತರಾಳದಿಂದ ಅನಂತ ಧನ್ಯವಾದಗಳನ್ನು ಮತ್ತು ಅಪಾರ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.